ಪುಣ್ಯದ್ದ ಮರ್ಯಾದ ಕಳೀ ಮುನಂದ ಮರ್ಯಾದ ಕಳ ದಿಡಿ ಆಗ ನಾಗಿ ಬಂದಿ ಹುಟ್ಟೆ ಬನ್ನಾದ ಜನ ಮನತ ಮಾನವ ಜನ ರಯದ ಕಲದಿಟ್ಟೆ ಬಜೀಲ ತಮಾ ನವ ಜನ ಮರ್ಯಾಯದ ಕಲದಿಟ್ಟೆ ಹೆಣ್ಣಾಗಿ ಬಂದಿ ಹುಟ್ಟಿ मुद्दिनंद मानव जलमा मर्यादी प्रदिटी मुद्दिनंद मानव जलमा मर्यादी काळ दीटी आज बंद भोट कोण त मान वज़न मां मरियद घर जे त मान वज़न मां घर जे ು ಇರಳು ದುಡದು ಬಿದಾಟೆ ಏ ರಾತ್ರಿ ಹಗಲ ದುಡದು ಬಿ ದರಾಟೆ

பத்தையாரு கலர பத்திர ஜமல் மறையல் கலர்

ಿ ಬಂದಿ ಹುಟ್ಟಿ ಪುಣ್ಯ ಜಲ ದಾಟಿ ಮುಕ್ತಿ ನಂದ ಮಾನವ ಜಲಮಾ ಮರ್ಯಾದಿ ಕಳದಿ ಟಿ ಏ ಮುದ್ದಿ ನಂದ ಮಾನವ நான் வந்து ஓகே நினைப்பே மொதல்தான வஜமா மறையது கழக முதலான வரையது கழலே அப்போ நாச்சுக்கு இல்ல சுள்ளே பியாசன மாட்டே ುಲ್ ನಗುವಾಗ ನೀ ಎಲ್ಲರ ಮನಸ್ಸಿಗೆ ನಾಟಿ ಸಲಿಗೆ ಪಟ್ಟ ನ ಮಾತಾರಾಮಯ ಕೈಯ ಒಟ್ಟೆ ಮಯ್ಯ ಕೈಯ ಮೊಟ್ಟೆ ಅಮ್ಮನ ಮನೆಯಿಂದ ಬಾಳ ನನ್ನ ತಂಗಿ ಸರಿಯಾಗಿ ಸೆಲೆಯಾಗಿ ನನಗೆ ಬಾಳ ನನ್ನ ತಂಗಿ ತವರೂರಿನ ಬೆಳಗಾಗಿ ನನ್ನಾಗೆ ಬಂದೆ ಊಟ ಮೊನ್ನೆ ನಲು ಬಂದೆ ಊಟ

ಸಭಾ ಪಂಡಿತರಲ್ಲಿ ವಿಜ್ಞಾಪನೆ ವಿಜ್ಞಾಪನೆ ಆಗಿನ ಕಾಲ ಆಗಿನ ಕೇಳಿದ್ರ ಮನ್ಯಾಗ ಹೆಣ್ಮ ಪ್ರಾಯಕ್ಕೆ ಬಂದ ಕೂಳಿನ ತಾಯಿ ತಂದಿ ಹೋಗಿ ಹುಡುಗ ನೋಡ್ಕೊಂಡು ಬರ್ತಿದ್ರು ಹೌದು ವರ ನೋಡ್ಕೊಂಡ್ ಬರ್ತಿದ್ರು ಆ ಹುಡುಗ ನೋಡ್ಕೊಂಡು ಬಂದು ಮನ್ಯಾಗ ಮಗಳಿಗೆ ಹೇಳ್ತಿದ್ರೆ ಅವರು ಏನಂತ ಆ ಹುಡುಗ ನಮಗ ಪಾಸ್ ಆಗ್ಯಾನ ಹೌದು ಆ ಮನೆತನ ಚಲೋ ಐತಿ ಚಂದ ಐತಿ ಅವನಿಗೆ ನೀ ಲಗ್ನ ಮಾಡ್ಕೋಬೇಕು ಮಗಳ ಅಂದ ಕೂಡನೆ ತಾಯಿ ತಂದಿ ಮೇಲೆ ವಿಶ್ವಾಸ ಇಟ್ಟು ಆಗ ಮಗಳು ಹೂ ಹತ್ತಿದಳು ಒಪ್ಪಗತ್ತಿದ್ರು ಹೂ ಒಪ್ಪತ್ತಿದ್ರು ಆಗಿನ ಕಾಲದೊಳಗೆ ಹೌದು ಈಗ ಹಂಗ ಅಲ್ಲ ಇವಾಗ ಹ್ಯಾಂಗ್ರಿಪ್ಪ ಈಗ ಹೆಂಗಾದ ಅಂತ ಕೇಳಿದ್ರಾ ಹುಡುಗ ಹುಡುಗಿಗೆ ಇಷ್ಟ ಆಗಬೇಕು ಹುಡುಗಿ ಹುಡುಗಿಗೆ ಇಷ್ಟ ಆಗಬೇಕು ಅವ್ರ ಫೋಟೋ ಇವ್ರ ಮೊಬೈಲ್ ದಾಗ ಇವರ ಫೋಟೋ ಅವರ ಮೊಬೈಲ್ ದಾಗ हेलो ಈಗ ಇನ್ನೊಂದು ಸಣ್ಣ ಮಾತು ಹೇಳಿದದಾ ಏನ ಮಾತರಪ್ಪ ಏನು ಮಾತೆ ಅಂತ ತಾಯಿ ಹೌದು ತಾಯಿ ತಂದೆಗೊಬ್ಬಕ್ಕೆ ಹೆಣ್ಣಮಗಳು ಹುಟ್ಟಿ ಬಂದಳು ಹೌದು ಒಪ್ಪಕಿನರಿ ಒಪ್ಪಕಿನ ಹೌದು ಆ ಹೆಣ್ಣಮಗಳು ಹುಟ್ಟು ಬಂದು ಕೂಳ್ಳೆನೆ ಮುಂದೆ ಮಕ್ಕಳು ಆಲಿಲ್ಲ ಹೌದು ಮಕ್ಕಳು ಆಲಿಲ್ಲ ಯಾನೈತ್ರಿ ಗಂಡಂದ್ರು ಅದೇ ಗಂಡ್ರು ಅದೇ ತಿಳಿದ್ ಬಹಳ ಪ್ರೇಮದಿಂದ ಬೆಳೆಸುದ್ರು ಮಗಳಿಗೆ ಹೌದು ಹೌದು ಮಗಳು ಪ್ರಾಯಕ್ಕೆ ಬಂದಳು ಬಂದಳು ಪ್ರಾಯಕ್ ಬಂದು ತಂದಿಗೆ ಚಿಂತೆ ಆಯ್ತು ದೊಡ್ಡ ಹೂ ಬೆಳಸುದಂಗೆ ಬೆಳೆಸಿವಿಂಗ ಹೂ ಬೆಳಸದಂಗ ಬೆಳೆಸಿವಿ ನಮ್ಮ ಮಗಳಿಗೆ ಅಂತ ಹುಡುಗ ಸಿಗುತ್ತಾನೋ ಅಂತೇಳಿ ಹಿಂಗ ವಿಚಾರ ಮಾಡ್ಕೊತ ಮನೆಯಾಗ ಕೂತಿದ್ರು ಆಯ್ತು ಆ ನೌಕರಿ ಮಾಡೋ ಹುಡುಗನ ವರನೇ ಅವ್ರ ಮನೆಗೆ ಬತ್ತು ಬತ್ ಬತ್ತು ಬತ್ತು ಹೌದು ಆ ಎಲ್ಲಾ ಹುಡುಗನ ಬಗ್ಗೆ ವಿಚಾರಣೆ ಮಾಡಿದ್ರು ಆಯ್ತು ಮುಗಿತ ಮುಗಿತ ಮುಗಿಸ್ ಬೇಡ್ರಿ ಮುಗಿಸ್ ಬೇಡ್ರಿ ಸ್ವಲ್ಪ ಹೇಳಕತ್ತೇವ್ರಿ ಸ್ವಲ್ಪ ಹೇಳ್ತೇನೆ ನಾನು ನನ್ನ ಮಾತು ಬರಂಗಿಲ್ಲ ಇಷ್ಟೇ ಮುಗಿದು ಹೋಯ್ತು ನಾಕೆ ಮಾತು ಹೇಳ್ತೇಳ ನಾನು ಹೆಣ್ತ ಹೇಳ ಮನೆಯಾಗ ನಾಕೆ ಮಾತು ಹೇಳ್ಬೇಕಾಗ್ಯದ ನಾನು ಜಾಸ್ತಿ ಬರ ಜಾಸ್ತಿ ಹೇಳಕ್ಕ ಬ್ಯಾಡ ಅಂತ ಆ ನೌಕರಿ ಮಾಡೋ ಹುಡುಗನ್ ವರನಿ ಅವ್ರ ಮನೆಗೆ ಬಂತು ತಾಯಿ ತಂದಿಗೆ ಇಷ್ಟ ಅದ ಸಂತೋಷ ಆಯ್ತು ಎಷ್ಟು ಹುಂಡ ಬೇಡ್ತಾರ ಎಷ್ಟು ಬಂಗಾರ ಕೊಟ್ಟು ಲಗ್ನ ಮಾಡಿದ್ರು ಲಗ್ನ ಮಾಡಿದ್ರು ಆ ಮಗಳಿಗೆ ಕರ್ಲಿ ಕಳೆ ಕಾರ್ ತಗೊಂಡ್ ಬಂದ ಹೌದಾ ಕಾರ್ ತಗೊಂಡ್ ಬಂದ ಹೋಗಿ ಮಗಳು ಕಾರ್ನ ಕುತ್ತಳು ತಾಯಿ ತಂದಿ ಬಾಕ್ಲ್ ತೋಳಿ ಹಿಡಿದು ದುಃಖ ಮಾಡ್ಲಕ್ ಏನಂತ ನಮ್ ಮಗಳು ನಾವ್ ಎಷ್ಟು ಪ್ರೇಮದಿಂದ ಸಾಕಿದ್ರು ಕೂಡ ನಮ್ ಮಗಳು ನಮ್ ಮನೆಯಾಗ ಉಳಿಲಿಲ್ಲಲ್ಲ ಉಳಿಲಿಲ್ಲಲ್ಲ ಅಕ್ಕಿ ಸ್ಥಿರವಾಗಿರ್ತಕ್ಕಂಥ ಮನಿ ಅಲ್ಲಲ್ಲ ನಮ್ ಮಗಳು ನಮಗ ಹೊಂಟ್ಲಾಕೂ ಕರೆ ತಿರುಗಿ ನೋಡ್ಲಿಲ್ಲ ಹೌದು ತಾಯಿ ನೋಡ್ಲಿಲ್ಲ ನೋಡ್ಲಿಲ್ಲ ಕಾರ್ ಚಾಲು ಮುಂದೆ ಹೊಂಟ್ ಮುಂದೆ ಹೋಗಿ ಹತ್ತು ಮಾರು ಮುಂದ್ ಹೋಗಿ ಕಾರ್ ನಿಂತು ಅದ್ರಂದು ಇಳ್ದು ಓಡಿ ಮಗಳು ಬಂದ್ಳು ಹೌದು ಮಗಳು ಬಂದು ತಾಯಿ ತಂದಿ ಮುಂದೆ ನಿಂತಳು ಏನತ್ತಿ ತಾಯಿ ತಂದಿ ಮುಂದೆ ನಿಂತುಕೊಳ್ಳಿನ ತಾಯಿ ತಂದಿ ಇನ್ನೂ ಇಷ್ಟು ದುಃಖ ಆಗ್ಲಕತ್ತು ಹೌದು यत्तु <laughs> वे <laughs> <laughs> <laughs>